ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಅಮೌಂಟ್ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅಂಥವ್ರಿಗೆಲ್ಲ ಒಂದು ಖುಷಿ ಸುದ್ದಿ ಅಂತ ಹೇಳ್ಬೋದು. ಸೊ ಗೃಹಲಕ್ಷ್ಮಿ ಅಮೌಂಟ್ ಇನ್ ಮುಂದೆ ಎರಡ್ ಸಾವಿರ ಅಲ್ಲ, ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಸೊ ಹಾಗಾದ್ರೆ ಹೇಗೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ, ಸೊ ಇದು ಯಾರಿಗೆಲ್ಲ ಬರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈಗ ಇದೀಗ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಸೊ ಏನ್ ಹೇಳಿದ್ದಾರೆ ಇದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ನೋಡೋಣ. ಸೊ ನಿಮ್ಗೂ ಕೂಡ ನಾಲ್ಕು ಸಾವಿರ ರೂಪಾಯಿ ಬೇಕು ಅಂದ್ರೆ ದಯವಿಟ್ಟು ಬೇಕು ಅಂತ ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರೇನೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಮೊದಲನೇದಾಗಿ ನಿಮಗೆಲ್ಲರಿಗೂ ಗೊತ್ತಿರಬಹುದು, ಇನ್ನು ನಿಮ್ಗೆ ಮೂರು ಕಂತುಗಳು ಬಾಕಿ ಇದ್ವು ಅಲ್ವಾ? ಸೊ ಹದಿನಾರು, ಹದಿನೇಳು, ಹದಿನೆಂಟು. ಸೊ ಇದರ ಮಧ್ಯೆ ಈಗ ನಿಮ್ಗೆ ಒಂದು ಕಂತುಗಳನ್ನ ಹಾಕಿದ್ದಾರೆ. ಸೊ ಅದೇ ರೀತಿ ಎರಡು ಕಂತುಗಳು ಅಂದ್ರೆ ಹದಿನಾರು, ಹದಿನೇಳು ಎರಡು ಕಂತುಗಳು ಹಾಕ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಿಗೆ ಹಾಕ್ತೀವಿ ಅಂತ ಹೇಳಿರೋರು ಈಗ ಒಂದು ಕಂತು ಮಾತ್ರ ನಿಮ್ಗೆ ಹಾಕಿರುವಂತದ್ದು. ಅಂದ್ರೆ ಈಗ ಎರಡ್ ಸಾವಿರ ರೂಪಾಯಿ ಎಲ್ಲರ ಅಕೌಂಟ್ಗೂ ಕೂಡ ಬಂದಿದೆ. ಸೊ ಇನ್ನು ಎರಡ್ ಸಾವಿರ ರೂಪಾಯಿ ಇದೇ ಮಾರ್ಚ್ ಮುಗಿಯುವಷ್ಟರಲ್ಲಿ ನಾವು ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಟೋಟಲ್ ನಿಮ್ಗೆ ಅಲ್ಲಿಗೆ ನಾಲ್ಕು ಸಾವಿರ ರೂಪಾಯಿ ಈ ತಿಂಗಳೇ ಬರುತ್ತೆ ಅಂತ ಹೇಳಿದ್ರೆ ಅದು ಖುಷಿ ಸುದ್ದಿ. ಸೊ ಅದೇ ರೀತಿ ಎಷ್ಟೋ ಜನರು ಬೇಸರ ಕೂಡ ವ್ಯಕ್ತಪಡಿಸ್ತಾ ಇದ್ದೀರಾ. ಸೊ ಎಷ್ಟೋ ಜನರು ಏ ಬರುತ್ತೆ ಅಂತ ಹೇಳ್ತೀರಾ, ಬರಲ್ಲ ಅಂತ ಹೇಳ್ತೀರಾ, ಎರಡು ನೀವೇ ಹೇಳ್ತೀರಾ ಅಂತ ಹೇಳ್ತಾರೆ. ಸೊ ಇಷ್ಟ ಎಷ್ಟೋ ಜನರು ಅದಕ್ಕೆ ವಿರೋಧವನ್ನು ಕೂಡ ಮಾಡಿದ್ದಾರೆ. ಸೊ ತಲೆ ಕೆಡಿಸ್ಕೋಬೇಡಿ, ಬಂದೇ ಬರುತ್ತೆ. ಎರಡ್ ಸಾವಿರ ರೂಪಾಯಿ ಹಾಕಿದಾರಲ್ವಾ, ಸೊ ಇದೇ ರೀತಿ ಇನ್ನು ಎರಡ್ ಸಾವಿರ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಇದೇ ತಿಂಗಳು ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಇದ್ರ ಮಧ್ಯೆ ಏನಾಗ್ತಾ ಇದೆ ಅಂದ್ರೆ ಈಗ ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಎಷ್ಟು ಉಪಯೋಗ ಆಗಿದೆ ಅಂತ ಹೇಳಿದ್ರೆ, ಎಲ್ಲಾ ಮಹಿಳೆಯರು ತಮ್ಮ ತಮ್ಮ ಉಪಯೋಗ ಅಂದ್ರೆ ತಮಗೆ ಯಾವ ರೀತಿ ಎರಡ್ ಸಾವಿರ ರೂಪಾಯಿ ಉಪಯೋಗ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ವಿಡಿಯೋಗಳನ್ನ ಮಾಡಿ ಮಾಡಿ ಹಾಕ್ತಾ ಇದ್ದಾರೆ, ಓಕೆನಾ? ಸೊ ನಿಮ್ಗೆ ಗೊತ್ತಿರ್ಬೋದು, ಒಬ್ರು ಫ್ರಿಡ್ಜ್ ತಗೊಂಡ್ರೆ, ಇನ್ನೊಬ್ರು ಒಡವೆ ತಗೊಂಡಿದ್ದಾರೆ, ಸೊ ಇನ್ನೊಬ್ರು ಮಕ್ಕಳ ಎಜುಕೇಶನ್ಗೆ ಕೊಟ್ಟಿದ್ದಾರೆ, ಸೊ ಇನ್ನೊಬ್ರು ಹೋಳಿಗೆ ಊಟ ಮಾಡಿಸಿದ್ದಾರೆ, ಸೊ ಇನ್ನೊಬ್ರು ಅತ್ತೆ ಸೊಸೆಗೆ ಹೆಲ್ಪ್ ಆಗ್ಲಿ ಅಂತ ಸೊಸೆಗೆ ಬಿಸ್ನೆಸ್ ಅನ್ನ ಹಾಕೊಟ್ಟಿದ್ದಾರೆ, ಸೊ ಒಬ್ಬ ಅಜ್ಜಿ ತಮ್ಮ ಒಂದು ಮೊಮ್ಮಗನ ಅಂತ್ಯ ಸಂಸ್ಕಾರಕ್ಕೆ ದುಡ್ಡಿಲ್ಲ ಅಂತ ಗೃಹಲಕ್ಷ್ಮಿ ಅಮೌಂಟ್ ಅನ್ನ ಬಳಸಿದ್ದಾರೆ. ಸೊ ಎಷ್ಟೋ ಜನರು ಎಜುಕೇಶನ್ಗೆ ಬಳಸ್ಕೊಳ್ತಾ ಇದ್ದಾರೆ. ಸೊ ಈ ರೀತಿ ಗೃಹಲಕ್ಷ್ಮಿ ಅಮೌಂಟ್ ಇಂದ ಎಲ್ಲರಿಗೂ ಕೂಡ ನಾನಾ ತರವಾಗಿ ಹೆಲ್ಪ್ ಆಗ್ತಾ ಇದೆ. ಸೊ ಇದನ್ನೆಲ್ಲ ಏನ್ ಮಾಡ್ತಾ ಇದೆ ಅಂದ್ರೆ ಸರ್ಕಾರ ಗಮನಕ್ಕೆ ತೆಗೆದುಕೊಳ್ತಾ ಇದೆ. ಸೊ ನಾವು ಕೊಡುತ್ತಿರುವಂತಹ ಗೃಹಲಕ್ಷ್ಮಿ ಅಮೌಂಟ್ ಇಂದ ಬಡವರ ಈಡೇರಿಕೆಗಳು ಅಂದ್ರೆ ಬೇಡಿಕೆಗಳು ಈಡೇರ್ತಾ ಇದ್ದಾವೆ. ಸೊ ಈ ರೀತಿ ಬಡವರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಾದ್ರೆ ಇನ್ನೂ ಎರಡ್ ಸಾವಿರ ರೂಪಾಯಿ ಯಾಕೆ ಕೊಡಬಾರ್ದು? ಸೊ ಅಲ್ವಾ? ಸೊ ಎರಡ್ ಸಾವಿರ ರೂಪಾಯಿಂದಾನೇ ಇಷ್ಟೊಂದು ಕೆಲಸ ಆಗ್ತಾ ಇದೆ ಅಂದ್ರೆ ಇನ್ನೂ ಎರಡ್ ಸಾವಿರ ರೂಪಾಯಿ ನಾವು ಕೊಟ್ರೆ ಇನ್ನೂ ಹೆಲ್ಪ್ ಆಗುತ್ತೆ ಅಲ್ಲ ಅಂತ ಹೇಳಿ ಇದೀಗ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನ್ ಮಾಡಿದ್ದಾರೆ ಅಂದ್ರೆ, ನಾಳೆ ಬಜೆಟ್ ಇರೋದ್ರಿಂದ ಸಿ ಎಂ ಸಿದ್ದರಾಮಯ್ಯನವರ ಬಜೆಟ್ ಇದೆ. ಸೊ ಆ ಒಂದು ಬಜೆಟ್, ರಾಜ್ಯ ಬಜೆಟ್ ಮಂಡನೆಯಲ್ಲಿ ನೀವು ಇನ್ನೂ ಎರಡ್ ಸಾವಿರ ಹೆಚ್ಚುವರಿಯಾಗಿ ಅಂದ್ರೆ ಟೋಟಲ್ ನಾಲ್ಕು ಸಾವಿರ ರೂಪಾಯಿ ನೀವು ಮಾಡಿ ಗೃಹಲಕ್ಷ್ಮಿ ಅಮೌಂಟ್ ಅಂತ ಹೇಳಿ ಸಿ ಎಂ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರವನ್ನ ಬರೆದಿದ್ದಾರೆ. ಸೊ ಈ ಒಂದು ಪತ್ರ ಈಗ ಬರ್ದಿರೋದ್ರಿಂದ ಎಲ್ಲಾ ಮಹಿಳೆಯರಿಗೂ ಕೂಡ ಖುಷಿಯಾಗಿದೆ. ಸೊ ಯಾಕಪ್ಪ ಅಂದ್ರೆ ಇಷ್ಟು ದಿನ ಎರಡ್ ಸಾವಿರ ರೂಪಾಯಿ ಹಾಕ್ತಾ ಇದ್ರು, ಸೊ ಇನ್ ಮುಂದೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ ಅಂತ ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಆದ್ರೆ ಇದಕ್ಕೆ ಇನ್ನೂ ಸಿಎಂ ಅವರು ಸಮ್ಮತಿಯನ್ನ ಕೊಟ್ಟಿಲ್ಲ. ಸೊ ನಾಳೆ ರಾಜ್ಯ ಬಜೆಟ್ ಮಂಡನೆ ಮಾಡ್ಬೇಕಾದ್ರೆ ಸೊ ಅದ್ರಲ್ಲಿ ಏನಾದ್ರೂ ವ್ಯತ್ಯಾಸ ಮಾಡಿ ಅವರು ಎರಡ್ ಸಾವಿರ ಇರೋದನ್ನ ಮೂರ್ ಸಾವಿರ ಅಥವಾ ನಾಲ್ಕ್ ಸಾವಿರ ಮಾಡ್ತಾರ ಅನ್ನೋದು ಎಲ್ಲರಿಗೂ ಕೂಡ ಕಾತುರದ ಸುದ್ದಿಯಾಗಿದೆ ಅಲ್ವಾ. ಸೊ ಈ ರೀತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಅವರಿಗೆ ಮನವಿಯನ್ನ ಕೊಟ್ಟಿದ್ದಾರೆ. ಸೊ ನೀವು ನೋಡಬಹುದು, ನಾನು ಫೋಟೋ ಸಹಿತ ಹಾಕ್ತೀನಿ. ಸೊ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಎರಡ್ ಸಾವಿರ ರೂಪಾಯಿಂದನೇ ಬಡವ್ರಿಗೆ ಇಷ್ಟೊಂದು ಹೆಲ್ಪ್ ಆಗಿದೆ. ಸೊ ಅದರಿಂದ ನೀವೇನ್ ಮಾಡಿ ಈಗ ನಾಲ್ಕು ಸಾವಿರ ರೂಪಾಯಿ ಮಾಡಿ ಇನ್ನೂ ಹೆಲ್ಪ್ ಆಗುತ್ತೆ, ಎಜುಕೇಶನ್ಗಾಗಿರ್ಬಹುದು ಅಥವಾ ಇನ್ನೇನಕ್ಕೂ ಆಗಿರ್ಬೋದು, ಅವ್ರಿಗೆ ಹೆಲ್ಪ್ ಆಗುತ್ತೆ. ಬಡವರು ಇನ್ನೂ ಕೂಡ ಅವರ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಸೊ ಇದರಿಂದ ಇನ್ನೂ ಕೂಡ ಎಲ್ಲ ಜನರಿಗೆ ಹೆಲ್ಪ್ ಆಗುತ್ತೆ. ಸೊ ನೀವು ನಾಲ್ಕು ಸಾವಿರ ರೂಪಾಯಿ ಮಾಡಿ ಅಂತ ಹೇಳಿ ಸಿ ಎಂ ಸಿದ್ದರಾಮಯ್ಯನವರಿಗೆ ಮನವಿಯನ್ನ ಮಾಡಿರುವಂತದ್ದು. ಸೊ ಇದರಿಂದ ಎಲ್ಲಾ ಜನತೆಗೂ ಅಂದ್ರೆ ಖುಷಿ ಆಗಿದೆ. ಸೊ ಸ್ವಲ್ಪ ಜನರಿಗೆ ಖುಷಿ ಆದ್ರೆ ಇನ್ನು ಸ್ವಲ್ಪ ಜನ ಏನ್ ಹೇಳ್ತಾರೆ ಅಂದ್ರೆ ಸ್ವಲ್ಪ ಜನ ಖುಷಿಯಿಂದ ಓ ಒಳ್ಳೇದಾಗುತ್ತೆ ನಮ್ಗೆ ಹೆಲ್ಪ್ ಆಗುತ್ತೆ ಅಂತಾರೆ. ಇನ್ ಸ್ವಲ್ಪ ಜನ ಏನ್ ಹೇಳ್ತಾರೆ ಅಂದ್ರೆ ಈ ಕಂತುಗಳೇ ಬರಕ್ಕೆ ಇಷ್ಟು ದಿನ ಆಗ್ತಾ ಇದೆ, ಸೊ ಇನ್ನು ನಾಲ್ಕ್ ಸಾವಿರ ಮಾಡ್ಬಿಟ್ರೆ ನಮ್ಗೆ ಕೊಡೋದಿಲ್ಲ ಅಷ್ಟೇ, ಮುಗ್ದೋಯ್ತಿದ್ರ ಕತೆ, ಏನಾದ್ರೂ ಒಂದು ಹೇಳಿ ಮುಚ್ಚಾಕ್ಬಿಡ್ತಾರೆ ಅಂತ ಸ್ವಲ್ಪ ಜನ ಅದನ್ನ ವಿರೋಧಗಳು ವ್ಯಕ್ತವನ್ನ ಪಡಿಸ್ತಾ ಇದ್ದಾರೆ, ತಮ್ಮ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದರಿಂದ ಏನಾಗ್ತಾ ಇದೆ ಇಲ್ಲಿ ನೋಡೋದಾದ್ರೆ ಎರಡ್ ಸಾವಿರ ರೂಪಾಯಿ ಕೊಡಕ್ಕೆ ಇಷ್ಟು ಕಷ್ಟ ಪಡ್ತಿರುವಂತ ಸರ್ಕಾರ ನಾಲ್ಕ್ ಸಾವಿರ ರೂಪಾಯಿ ಮಾಡಿದ್ರೆ ಅವರ ವಿರೋಧಿಗಳು ಅಂದ್ರೆ ವಿರೋಧ ಪಕ್ಷದ ನಾಯಕರು ಇರ್ತಾರಲ್ವಾ, ಸೊ ಅವ್ರು ಹೇಳ್ತಾ ಇದ್ದಾರೆ ಸೊ ನೀವು ನಾಲ್ಕ್ ಸಾವಿರ ರೂಪಾಯಿ ಮಾಡ್ಬಿಟ್ರೆ ನಮ್ಮ ಒಂದು ರಾಜ್ಯವನ್ನ ನಾವು ಮಾರ್ಕೊಂಡು ಹೋಗ್ಬೇಕಾಗತ್ತೆ ನಮ್ಮ ಸರ್ಕಾರವನ್ನ ಅಂತ ಹೇಳಿ ಅವರೇ ಟೀಕಿಸುವಂತದ್ದು. ಸೊ ಅವರವರ ಮಧ್ಯೆನೇ ಚರ್ಚೆ ನಡೀತಾ ಇದೆ. ಸೊ ಒಬ್ರು ಕೊಡ್ಬೇಕು ಅಂತಾರೆ, ಇನ್ನೊಬ್ರು ಕೊಡಬಾರ್ದು ಅಂತಾರೆ. ಸೊ ಈ ರೀತಿ ಪರ ವಿರೋಧಗಳು ಅಲ್ಲೇ ಚರ್ಚೆ ಆಗ್ತಾ ಇದಾವೆ. ಸೊ ಇದ್ರ ಮಧ್ಯೆ ಜನರ ಆಕ್ರೋಶ ಬೇರೆ, ಯಾಕಂದ್ರೆ ಬೆಲೆ ಏರಿಕೆಯನ್ನ ಮಾಡ್ತಾರೆ, ಸೊ ಅದೇ ದುಡ್ಡು ಇಲ್ಲ ಇಲ್ಲಿ ಕೊಡ್ತಾರೆ. ಸೊ ಇದರಿಂದ ನಮ್ಮ ದುಡ್ಡು ತಗೊಂಡು ನಮ್ಗೆ ಕೊಡ್ತೀರಾ ನೀವು, ಸೊ ಈ ರೀತಿ ಯಾಕೆ ಮಾಡ್ತೀರಾ, ಬೆಲೆ ಇಳಿಕೆ ಮಾಡಿ, ಅವಾಗ ಬಡವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ದುಡ್ಕೊಂಡು ನಾವು ತಿಂತೀವಿ, ನಮ್ಮ ಹತ್ರ ಏನು ದುಡಿಲಾರ್ದಷ್ಟು ಶಕ್ತಿ ಇಲ್ಲ, ನಾವು ದುಡ್ಕೊಂಡು ತಿಂತೀವಿ, ನಮ್ಗೆ ಏನ್ ಮಾಡಿ ನೀವು ಬೆಲೆ ಏರಿಕೆಯನ್ನ ಕಮ್ಮಿ ಮಾಡಿ. ಒಂದು ಹಾಲಿನ ದರ ಆಗಿರ್ಬೋದು, ದಿನ ವಸ್ತುಗಳ ಬೆಲೆ ಆಗಿರಬಹುದು, ದಿನಸಿ ವಸ್ತುಗಳಾಗಿರಬಹುದು. ಸೊ ದಿನ ಬೇಡಿಕೆ ವಸ್ತುಗಳು ಹೀಗೆ ಬೆಲೆ ಗಗನಕ್ಕೇರಿದ್ರೆ ನಾವು ಹೇಗೆ ತಿನ್ಬೇಕು? ನೀವು ಕೊಡುತ್ತಿರುವಂತ ಎರಡ್ ಸಾವಿರ ರೂಪಾಯಲ್ಲಿ ನಮ್ಗೆ ಏನು ಬರುತ್ತೆ? ಸೊ ಒಂದು ಲೀಟರ್ ನಾವು ಎಣ್ಣೆ ತಗೊಂಡ್ರೆ ಇಲ್ಲಿ ನಮ್ಗೆ ಇನ್ನೂರು ರೂಪಾಯಿ ಆಗುತ್ತೆ. ಸೊ ಈ ರೀತಿ ಬಡವರು ಹೇಗೆ ಕೊಂಡ್ಕೊಂಡು ತಿನ್ನಕ್ಕಾಗುತ್ತೆ? ಅದೇ ರೀತಿ ತರಕಾರಿ ಬೆಲೆ ಕೂಡ ಅಷ್ಟೊಂದು ರೇಟ್ ಆಗಿದೆ. ಸೊ ಯಾವ ರೀತಿ ತಿನ್ಬೇಕು ನಾವು? ಎರಡ್ ಸಾವಿರ ರೂಪಾಯಿಂದ ಎಲ್ಲ ಆಗ್ಬಿಡುತ್ತಾ ಅಂತ. ಸೊ ಈಗ ಇದು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಎರಡ್ ಸಾವಿರ ರೂಪಾಯಿ ಕೊಡೋದನ್ನ ನಾಲ್ಕ್ ಸಾವಿರ ಕೊಟ್ರೆ ಅಲ್ಲಿ ನಿಮ್ಗೆ ಮನೆ ಒಂದು ನಡ್ಸ್ಲಿಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳಿ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ ಅಲ್ವಾ. ಸೊ ಈ ರೀತಿ ನಡೀತಾ ಇದೆ. ಸೊ ನಿಮಗೇನ್ ಅನ್ಸುತ್ತೆ, ಎರಡ್ ಸಾವಿರ ರೂಪಾಯಿ ಕೊಡೋದು ಬೆಟರಾ, ನಾಲ್ಕ್ ಸಾವಿರ ರೂಪಾಯಿ ಬೆಟರಾ? ಸೊ ಯಾವ್ದು ಬರ್ಬೇಕು ಅಥವಾ ಯಾವ್ದು ಬೇಡ, ಈ ಯೋಜನೆಗಳನ್ನೇ ಬಂದ್ ಮಾಡ್ಬಿಡಿ, ಬೆಲೆ ಏರಿಕೆನ ಇಳಿಸಿ, ನಮ್ಗೆ ಯಾವಾಗ ಹೆಲ್ಪ್ ಆಗುತ್ತೆ ಅನ್ನೋರು ಎಷ್ಟು ದಿನ ಇದ್ದೀರಾ? ಸೊ ದಯವಿಟ್ಟು ಕಮೆಂಟ್ ಮಾಡಿ, ಯಾಕಂದ್ರೆ ಬೇರೆಯವ್ರಿಗೆ ಗೊತ್ತಾಗತ್ತೆ, ಓಕೆನಾ. ಸೊ ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಯಾಕಂದ್ರೆ ಕಮೆಂಟ್ಗಳಿಂದಾದ್ರೂ ಜನರಿಗೆ ಗೊತ್ತಾಗ್ಲಿ ಜನರ ಅಭಿಪ್ರಾಯ ಏನಿದೆ ಅಂತ. ಸೊ ದಯವಿಟ್ಟು ಅದಕ್ಕೆ ನಾನು ಹೇಳೋದು, ಕಮೆಂಟ್ ಮಾಡಿ ಮಾಡಿ ಅಂತ. ಬೇಡದಿರೋದೆಲ್ಲ ಕಮೆಂಟ್ ಮಾಡ್ತೀರಾ, ಬೇಕಾಗಿರೋದು ಕಮೆಂಟ್ ಮಾಡಲ್ಲ. ಬೇಡದಿರೋದು ಏ ಇದು ಫೇಕು ಇದು ಫೇಕು, ಫೇಕ್ ಇದ್ರೆ ನಾವ್ಯಾಕ್ರೆ ಹೇಳೋಣ? ನಮ್ಗೆ ನೋಟಿಫಿಕೇಶನ್ ಬಂದಿರುತ್ತೆ, ಸೊ ನಾವು ಕೇಳಿ ಇರೋದು ಮಾಡಿರೋದ್ರಿಂದನೇ ನಾವು ಹೇಳ್ತೀವಿ ಹೊರತು ಬೇರೆ ಉದ್ದೇಶ ಇರಲ್ಲ. ಸರ್ಕಾರದಲ್ಲಿ ನಡೀತಿರುವಂಥದ್ದೇ ನಿಮ್ಗೆ ತಿಳಿಸೋದು, ನಾವು ನಾವೇ ಹುಟ್ಟಾಕಿ ಹೇಳ್ತಿರೋದಂತ ಏನಿದೆ ಇಲ್ಲಿ. ಸೊ ನಾವೇ ಹುಟ್ಟಾಕಿ ನಿಮ್ಗೆ ನಾಲ್ಕು ಸಾವಿರ ರೂಪಾಯಿ ನಾವು ಕೊಡ್ಬೇಕಾಗತ್ತೆ. ಸೊ ಯಾಕೆ ಹುಟ್ಟಾಕೋಣ ಹೇಳಿ? ಸೊ ಇದಕ್ಕೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರುವಂತದ್ದು ನಾಲ್ಕು ಸಾವಿರ ರೂಪಾಯಿ ಮಾಡಿ ಅಂತ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿರುವಂತದ್ದು. ಅದು ಬಜೆಟ್ ಮಂಡನೆಯಲ್ಲಿ ಏನಾದ್ರೂ ಹೆಲ್ಪ್ ಮಾಡಿ ಜನರಿಗೆ ಅಂತ ಹೇಳಿ ಬರ್ತಿದ್ದಾರೆ, ಓಕೆನಾ? ಸೊ ಇಷ್ಟೇ ಇರೋದು, ಏನು ಇಲ್ಲ ಇದರಲ್ಲಿ. ಸೊ ನಿಮ್ಗೆ ಇದ್ರ ಬಗ್ಗೆ ಏನ್ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ, ಓಕೆ? ಸೊ ಹಾಗೇನೆ ಈಗ ಅನ್ನಭಾಗ್ಯದವ್ರಿಗೂ ಕೂಡ ಖುಷಿ ವಿಚಾರ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಮೂರು ತಿಂಗಳ ಅನ್ನಭಾಗ್ಯ ಅಮೌಂಟ್ ಅನ್ನ ಒಟ್ಟಿಗೆ ಹಾಕ್ತಾ ಇದ್ದಾರೆ. ಸೊ ನಿಮ್ಗೆ ಗೊತ್ತಿರಬಹುದು ಅಥವಾ ಗೊತ್ತಿಲ್ಲ ಅಂದ್ರೂ ಕೂಡ ನೀವು ಡಿಬಿಟಿಗೆ ಹೋಗಿ ಚೆಕ್ ಮಾಡಬಹುದು. ಮೂರು ತಿಂಗಳ ಅನ್ನಭಾಗ್ಯ ಅಮೌಂಟ್ ಒಟ್ಟಿಗೆ ಜಮಾ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ಇದು ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಹಾಗೇನೆ ಇನ್ನು ಬರ್ದೇ ಇರೋರು ವೇಟ್ ಮಾಡಿ, ಬಂದೇ ಬರುತ್ತೆ. ಹಾಗೆ ಗೃಹಲಕ್ಷ್ಮಿದು ಕೂಡ ಮಾರ್ಚ್ ಎಂಡ್ ಅಲ್ಲಿ ನಾಲ್ಕು ಸಾವಿರ ಅಂದ್ರೆ ಎರಡೆರಡು ಸಾವಿರ ಒಂದೊಂದು ಕಂತಾಗಿ ಇನ್ನೊಂದು ಕಂತು ಎರಡ್ ಸಾವಿರ ನಾಲ್ಕು ಸಾವಿರ ಒಟ್ಟಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಮೂರು ಕಂತು ಒಟ್ಟಿಗೆ ಹಾಕಕ್ಕೆ ಹೊರೆ ಆಗುತ್ತೆ ಸರ್ಕಾರಕ್ಕೆ, ಆರು ಸಾವಿರ ರೂಪಾಯಿ ಒಟ್ಟಿಗೆ ಹಾಕಕ್ಕಾಗಲ್ಲ ಅಂತ ಹೇಳಿ ಈಗ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಎರಡೆರಡು ಸಾವಿರ ಅವರು ಡಿವೈಡ್ ಮಾಡ್ಕೊಂಡು ಹದಿನೈದು ದಿನಕ್ಕೆ ಎರಡ್ ಸಾವಿರ, ಇನ್ನು ಹದಿನೈದು ದಿನ ಎರಡ್ ಸಾವಿರ ಅಂತ ಹೇಳಿ ಈ ರೀತಿಯಾಗಿ ಡಿವೈಡ್ ಮಾಡಿ ಒಂದ್ ತಿಂಗಳಲ್ಲಿ ನಿಮ್ಗೆ ಟೋಟಲ್ ಆಗಿ ನಾಲ್ಕು ಸಾವಿರ ಹಾಕ್ತೀವಿ ಅಂತ ಹೇಳಿದಾರೆ, ಓಕೆನಾ? ಸೊ ಇನ್ನ ಇದೆಲ್ಲದರ ಮಧ್ಯೆ ಈಗ ಏನ್ ನಡೀತಾ ಇದೆ ಅಂತ ಹೇಳಿದ್ರೆ, ನಾಳೆ ರಾಜ್ಯ ಬಜೆಟ್ ಇದೆಯಲ್ವಾ, ಸೊ ಅದರಿಂದ ಎಲ್ಲರಿಗೂ ಕೂಡ ಒಂದು ಕುತೂಹಲ, ಗೃಹಲಕ್ಷ್ಮಿಲಿ ಏನಾದ್ರೂ ಮಾಡ್ತಾರಾ ಹೆಚ್ಚಿಗೆ. ಅದೇ ರೀತಿ ಈಗ ಬಸ್ ಏನೋ ಫ್ರೀ ಬಸ್ ಕೊಟ್ಟಿದ್ದಾರಲ್ವಾ, ಸೊ ಅದನ್ನ ನಿಲ್ಸಿ ಅಂತ ಎಷ್ಟೋ ಜನರು ಕೇಳ್ತಾ ಇದ್ದಾರೆ. ಸೊ ಅದ್ರದ್ದು ಏನಾದ್ರೂ ಮಾಡ್ತಾರಾ ಅಂತ, ಸೊ ಅದು ಕೂಡ ಒಂದ್ ಸ್ವಲ್ಪ ಚರ್ಚೆ ನಡೀತಾ ಇದೆ ಫ್ರೀ ಬಸ್ದು. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಡ್ತೀನಿ ಏನ್ ನಡೀತಾ ಇದೆ ಅಂತ ಹೇಳಿ, ಓಕೆನಾ? ಸೊ ಅದಕ್ಕೂ ಕೂಡ ನೀವು ಕಾಯ್ತಾ ಇರಿ. ಸೊ ಈಗ ಇಷ್ಟೆಲ್ಲ ನಡೀತಾ ಇರ್ಬೇಕಾದ್ರೆ ನಿಮ್ಗೆ ಬಜೆಟ್ ಅಲ್ಲಿ ಏನ್ ಬೇಕು ಅಂದ್ರೆ ರಾಜ್ಯ ಸರ್ಕಾರ ಜನರಿಗಾಗಿನೇ ಬಜೆಟ್ ಮಾಡುವಂತದ್ದು. ಸೊ ನಿಮ್ಮ ಬೇಡಿಕೆಗಳು ಏನಿದೆ ಅಂತ ತಪ್ಪದೇ ಕಾಮೆಂಟ್ ಮಾಡಿ, ಓಕೆನಾ? ಸೊ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾನು ಎಷ್ಟೋ ಸರಿ ಹೇಳಿದ್ದೀನಿ, ಕಾಮೆಂಟ್ ಮಾಡಿ. ಸೊ ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಹಾಗೆ ಯಾವ ರೀತಿ ಕಂಟೆಂಟ್ ಬೇಕು, ಏನಾದ್ರೂ ಯೋಜನೆಗಳ ಬೇಕು ಬಗ್ಗೆ ಬೇಕು ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನೀವು ಕೇಳಿದ್ರೆ ತಾನೇ ನಾನು ವಿಡಿಯೋ ಮಾಡಕ್ಕೆ ಈಸಿ ಆಗುತ್ತೆ, ಓಕೆನಾ? ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಹಾಗೆ ಯಾರು ಕೂಡ ವರಿ ಮಾಡ್ಕೋಬೇಡಿ, ಮೂರು ಕಂತುಗಳು ಒಟ್ಟಿಗೆ ಬರುತ್ತೆ. ಎರಡು ಕಂತು ಮೂರು, ಈಗ ಒಂದು ಕಂತು ಬಂದಿಲ್ಲ ಅನ್ನೋರಿಗೆ ಎಲ್ಲ ಒಟ್ಟಿಗೆ ಹಾಕ್ತಾ ಇದ್ದಾರೆ. ಸೊ ಅದೇ ರೀತಿ ಯಾರಿಗೆಲ್ಲ ಸ್ಟಾಪ್ ಆಗಿದೆಯಲ್ವಾ, ಸೊ ಅವ್ರಿಗೂ ಕೂಡ ಎಲ್ಲ ಕಂತುಗಳು ಹಾಕ್ತಾ ಇದ್ದಾರೆ. ಎಲ್ಲರೂ ಕೂಡ ವರಿ ಮಾಡ್ಕೋಬೇಡಿ, ಓಕೆನಾ? ನನಗ್ ಬಂದಿಲ್ಲ ಬಂದಿಲ್ಲ ಅಂತ ಎಷ್ಟೋ ಜನರು ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ನಾನು ಕೂಡ ನೋಡಿದ್ದೀನಿ, ಎಲ್ಲರಿಗೂ ಕೂಡ ಬರುತ್ತೆ. ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ. ಹಾಗೆ ನಿಮ್ಮ ಒಂದು ಅಪ್ಲಿಕೇಶನ್ ಅಲ್ಲಾಗಿರ್ಲಿ ಅಥವಾ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿರ್ಲಿ, ಇ ಕೆ ವೈ ಸಿ ಆಗಿರ್ಲಿ, ಸೊ ಏನಾದ್ರೂ ಇನ್ನೂ ಕೂಡ ಪೆಂಡಿಂಗ್ ಇದ್ರೆ ಅವ್ರಿಗೂ ಕೂಡ ಕಾಲಾವಕಾಶ ಇದೆ. ಸೊ ಎಲ್ಲರೂ ಕೂಡ ಮಾಡಿಸ್ಕೋಬಹುದು. ಸೊ ಎಲ್ಲವನ್ನ ಸರಿಪಡಿಸಿ ಮತ್ತೆ ನೀವು ಅಪ್ಲಿಕೇಶನ್ ಹಾಕಿದ್ರಿ ಅಂದ್ರೆ ಈಗ ಎಷ್ಟು ಕಂತುಗಳು ಕೊಟ್ಟಿದ್ದಾರಲ್ವಾ, ಸೊ ಎಲ್ಲಾ ಕಂತುಗಳು ಕೂಡ ನಿಮ್ಮ ಅಕೌಂಟ್ಗೆ ಬರುತ್ತೆ, ಓಕೆನಾ? ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ, ಬರ್ದೇ ಇರೋರು. ಸೊ ಬಂದೇ ಬರುತ್ತೆ, ಎಲ್ಲರಿಗೂ ಕೂಡ ಬರುತ್ತೆ. ಹಾಗೇನೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅಂತ ತಪ್ಪದೆ ಕಾಮೆಂಟ್ ಮಾಡಿ, ಪದೇ ಪದೇ ಹೇಳ್ತಾ ಇದ್ದೀನಿ, ಕಾಮೆಂಟ್ ಮಾಡಿ, ಓಕೆನಾ? ಸೊ ಹಾಗೆ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೇನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.